Hi friends, ಇವತ್ತಿನ ವಿಡಿಯೋದಲ್ಲಿ ವಾಸ್ತುಶಿಲ್ಪದ ತೊಟ್ಟಿಲು ಎಂದು ಕರೆಯಲ್ಪಡುವ Bagalkot ಜಿಲ್ಲೆಯ ತಾಲೂಕು ಕೇಂದ್ರವಾದ Jamakhandi ನಗರದಲ್ಲಿನ ಪಟವರ್ಧನ ಸಂಸ್ಥಾನದ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿದುಕೊಳ್ಳೋಣ.
ನಿನಗೆ
Jamakhandi ನಗರ ಕೇಂದ್ರ ಬಸ್ ನಿಲ್ದಾಣದಿಂದ ಸುಮಾರು 2.5 ಕಿಲೋಮೀಟರ್ ದೂರ ಸಾಗಿದರೆ ಎತ್ತರವಾದ ಬಯಲು ಪ್ರದೇಶದಲ್ಲಿ ನಮಗೆ ಕಾಣಸಿಗುವುದೇ ಭವ್ಯವಾದ ಸುಮಾರು 200 ವರ್ಷಗಳ ಇತಿಹಾಸವಿರುವ ಪಟವರ್ಧನ ರಾಜಮನೆತನದವರಿಂದ ನಿರ್ಮಿಸಲಾದ ಅರಮನೆ. ರಾಜರ ಆಡಳಿತಾವಧಿಯಲ್ಲಿ ಈ ಅರಮನೆಯನ್ನು ಪಟವರ್ಧನ ಅರಮನೆ ಎಂದು ಕರೆಯಲಾಗುತ್ತಿತ್ತು. ಸದ್ಯ Jamakhandi ಅರಮನೆ, Ramatirth ಅರಮನೆ ಎಂದು ಕರೆಯಲಾಗುತ್ತಿದೆ. ಇದು 1864ರಲ್ಲಿ ರಾಮಚಂದ್ರರಾವ್ ಅಪ್ಪಾಸಾಹೇಬ್ ಪಟವರ್ಧನ ಎಂಬ ರಾಜನಿಂದ ನಿರ್ಮಿತವಾದ ಯುರೋಪ್ ಶೈಲಿಯ ಅರಮನೆಯಾಗಿದೆ.
ನಿನ್ನುಸಿರ ಒಳಗೆ ಬೆರೆತಿರುವೆನು.
ಈ ಅರಮನೆಯ ಪಕ್ಕದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ವೀಕ್ಷಣೆಗಾಗಿ ನಿರ್ಮಿಸಲಾದ ಕಲಾಮಂದಿರವನ್ನು ನೋಡಬಹುದು. ಹಾಗೆಯೇ ಅರಮನೆಯ ಸುತ್ತಲೂ ರಕ್ಷಣೆ ಹಾಗೂ ಭದ್ರತೆಗಾಗಿ ನಿರ್ಮಿಸಲಾದ ಸೈನಿಕರ ವಸತಿ ಗೃಹಗಳು ಹಾಗೂ ಕುದುರೆಗಳನ್ನು ಕಟ್ಟಲು ಮತ್ತು ವಿಲಾಸಿ ಜೀವನಕ್ಕಾಗಿ ನಿರ್ಮಿಸಲಾದ ಹಲವಾರು ಕಟ್ಟಡಗಳು ಕಾಣಸಿಗುತ್ತವೆ. ಮೂಲತಃ Jamakhandi ಪ್ರದೇಶವು ಚಾಲುಕ್ಯರ ಮತ್ತು ಮೊಘಲರ ಆಡಳಿತಕ್ಕೆ ಒಳಪಟ್ಟಿತ್ತು. ಮೊಘಲರ ಕಾಲಾವಧಿಯ ನಂತರ ಈ ಪ್ರದೇಶ ಮರಾಠರ ಕೈವಶವಾಯಿತು. ಛತ್ರಪತಿ ಶಿವಾಜಿ ಮರಣಾನಂತರ ಪೇಶ್ವೆಗಳು ಆಂತರಿಕ ಕಲಹಗಳಲ್ಲಿ ತೊಡಗಿಕೊಂಡಾಗ ಈ Jamakhandi ಪ್ರದೇಶವನ್ನು ಮಾಧವರಾವ್ ಪೇಶ್ವೆ ಎಂಬಾತ ತನ್ನ ಸೇನಾಪತಿಯಾದ ಪರಶುರಾಮ್ ಬಾಹು ಪಟವರ್ಧನ ಎಂಬಾತನಿಗೆ ಜಹಂಗೀರನಾಗಿ ನೀಡಿದನು. ಈ ಸೇನಾಪತಿಯು ತನ್ನ ಅಧೀನ ಅಧಿಕಾರಿಯಾದ ಭಾಸ್ಕರ್ ಪಂತ್ ನಾನಾ ಸಖದೇವ್ ಎಂಬಾತನನ್ನು ನೇಮಕ ಮಾಡಿ ಈ ಪ್ರದೇಶವನ್ನು ನೋಡಿಕೊಳ್ಳಲು ತಿಳಿಸಿದ. ಹೀಗಿರುವಾಗ ಭಾಸ್ಕರ್ ಪಂತ್ ನಾನಾ ಸಖದೇವ್ ಎಂಬ ಅಧಿಕಾರಿಯು Jamakhandi ಭಾಗವನ್ನು ತನ್ನ ಸುಪರ್ದಿಗೆ ಪಡೆದುಕೊಳ್ಳಲು ಬಂದಾಗ ಈ ಪ್ರದೇಶವನ್ನು ಕೊನ್ನೂರು ದೇಸಾಯಿ ಮನೆತನ ಆಳ್ವಿಕೆ ಮಾಡುತ್ತಿತ್ತು. ಈ ಪ್ರದೇಶವನ್ನು ಮೊಘಲರ ಕಾಲಾವಧಿಯಿಂದಲೂ ನಾವು ಆಳ್ವಿಕೆ ಮಾಡುತ್ತಿದ್ದು ನಿಮಗೆ ಬಿಟ್ಟು ಕೊಡುವುದಿಲ್ಲ ಎಂದು Jamakhandi ಯನ್ನು ಆಳ್ವಿಕೆ ಮಾಡುತ್ತಿದ್ದ ಅಂದಿನ ಕಾಡಪ್ಪ ದೇಸಾಯಿಯವರು ಹೇಳಿದಾಗ ಅನಿವಾರ್ಯತೆ ಹಾಗೂ ಬಲವಂತಿಕೆಯಿಂದ ಪರಶುರಾಮ್ ಬಾಹು ಪಟವರ್ಧನನು ನೇಮಿಸಿದ ಅಧಿಕಾರಿಯಾದ ಭಾಸ್ಕರ್ ಪಂತ್ ನಾನಾ ಸಖದೇವನು ಕಾಡಪ್ಪ ದೇಸಾಯಿಯ ಮೇಲೆ ದಾಳಿ ಮಾಡಿ Jamakhandi ಯನ್ನು ತನ್ನ ವಶಕ್ಕೆ ಪಡೆದುಕೊಂಡನು. ಇದು ಪಟವರ್ಧನ ಮನೆತನ Jamakhandi ಯಲ್ಲಿ ರಾಜಾಡಳಿತ ಆರಂಭಿಸಿದ ಮೂಲ ಇತಿಹಾಸ. ಅದೇ ರೀತಿ ಈ ಪ್ರದೇಶಕ್ಕೆ Jamakhandi ಎಂದು ಹೆಸರು ಬರಲು ಇಲ್ಲಿನ ಚಾಲುಕ್ಯರ ಕಾಲಾವಧಿಯಲ್ಲಿ ನಿರ್ಮಿಸಲಾದ ಜಂಬುಕೇಶ್ವರ ದೇವಾಲಯ ಎಂದು ಹೇಳಲಾಗುತ್ತದೆ.
ಹೀಗೆ Jamakhandi ಯಲ್ಲಿ ತನ್ನ ರಾಜಾಡಳಿತ ಪ್ರಾರಂಭಿಸಿದ ಪಟವರ್ಧನ ಸಂಸ್ಥಾನ ಹಲವಾರು ಯುದ್ಧಗಳನ್ನು ಎದುರಿಸಬೇಕಾಯಿತು. ಅವುಗಳಲ್ಲಿ ಪ್ರಮುಖವಾಗಿ ಟಿಪ್ಪು ಸುಲ್ತಾನ ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮಳೊಂದಿಗೆ ಸಂಭವಿಸಿದ ಎರಡು ಯುದ್ಧಗಳು. ಈ ಎರಡೂ ಯುದ್ಧಗಳಲ್ಲಿಯೂ ಸಹ ಪಟವರ್ಧನ ಸಂಸ್ಥಾನ ಜಯಗಳಿಸಿತು ಎಂದು ಹೇಳಲಾಗುತ್ತದೆ. 1811ರಲ್ಲಿ ಆಳ್ವಿಕೆ ಮಾಡುತ್ತಿದ್ದ ಗೋಪಾಲರಾವ್ ರಾಮಚಂದ್ರರಾವ್ ಪಟವರ್ಧನನ ಸಮಯದಲ್ಲಿ Jamakhandi ನಗರ ಅಭಿವೃದ್ಧಿ ಹೊಂದಿತು ಎಂದು ಹೇಳಲಾಗುತ್ತದೆ. ಮುಂದೆ 1864ರಲ್ಲಿ ಈತನ ಮಗ ರಾಮಚಂದ್ರರಾವ್ ಅಪ್ಪಾಸಾಹೇಬ್ ಪಟವರ್ಧನ Jamakhandi ನಗರದ ಹೊರವಲಯದಲ್ಲಿ ರಾಮೇಶ್ವರ ದೇವಾಲಯದ ಪಕ್ಕ ಬೃಹತ್ ಅರಮನೆ ನಿರ್ಮಿಸಿದ. ಈ ಅರಮನೆಯ ನಿರ್ಮಾಣ ಸುಮಾರು 10 ವರ್ಷಗಳ ಸಮಯ ತೆಗೆದುಕೊಂಡು 40 ಲಕ್ಷಕ್ಕೂ ಅಧಿಕ ವೆಚ್ಚದಲ್ಲಿ ನಿರ್ಮಿಸಲಾಯಿತು ಎಂಬುದು Jamakhandi ಯು ಶ್ರೀಮಂತಿಕೆಯಿಂದ ಕೂಡಿತ್ತು ಎಂಬುದಕ್ಕೆ ನಿದರ್ಶನವಾಗಿದೆ. ಈ ಅರಮನೆಯ ಪಕ್ಕದಲ್ಲಿ ಶ್ರೀ ರಾಮೇಶ್ವರ ದೇವಾಲಯ ಇರುವುದನ್ನು ನೋಡಬಹುದು. ಈ ದೇವಾಲಯ 11ನೇ ಶತಮಾನದಲ್ಲಿ ಚಾಲುಕ್ಯರ ಕಾಲಾವಧಿಯಲ್ಲಿ ನಿರ್ಮಾಣಗೊಂಡ ದೇವಾಲಯವಾಗಿದೆ. ಮತ್ತು ಈ ದೇವಾಲಯದಲ್ಲಿರುವ ಶಿವಲಿಂಗವನ್ನು ಶ್ರೀರಾಮಚಂದ್ರನಿಂದ ಪ್ರತಿಷ್ಠಾಪಿಸಲಾದ ಶಿವಲಿಂಗ ಎಂದು ಹೇಳಲಾಗುತ್ತದೆ. ಈ ದೇವಾಲಯದ ಮುಂದೆ ಇರುವ ಹೊಂಡವು ಶ್ರೀರಾಮಚಂದ್ರ ಬಿಟ್ಟ ಬಾಣದಿಂದ ನಿರ್ಮಾಣಗೊಂಡಿದೆ ಎಂಬುದು ಇಲ್ಲಿನ ಸ್ಥಳೀಯರ ನಂಬಿಕೆಯಾಗಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಈ ಎತ್ತರದ ಪ್ರದೇಶದ ಮೇಲೆ ಬೇರೆ ಯಾವುದೇ ನೀರಿನ ಮೂಲವಿಲ್ಲ. ಜೊತೆಗೆ ಈ ಹೊಂಡದಲ್ಲಿರುವ ನೀರು ಎಂತಹದೇ ಬರಗಾಲದಲ್ಲಿಯೂ ಸಹ ಬತ್ತುವುದಿಲ್ಲ. ಈ ರಾಮೇಶ್ವರ ದೇವಾಲಯದ ಪಕ್ಕದಲ್ಲಿ ಕೌತುಕ ಆಶ್ಚರ್ಯವೆನಿಸುವ ಮೂರ್ತಿಯೊಂದು ನಮಗೆ ಕಾಣಸಿಗುತ್ತದೆ. ಈ ಮೂರ್ತಿಯ ಹೆಸರಿನ ಬಗ್ಗೆ ಯಾವುದೇ ನಿಖರ ಮಾಹಿತಿ ಇಲ್ಲ. ಆದರೆ ಪಟವರ್ಧನ ಸಂಸ್ಥಾನ ಆಳ್ವಿಕೆಯ ಕಾಲಾವಧಿಯಲ್ಲಿ ಯುದ್ಧಕ್ಕೆ ತಯಾರಾಗುವ ಸಂದರ್ಭ ಈ ವಿಶೇಷ ಮೂರ್ತಿಗೆ ಸೈನಿಕರು ಪೂಜೆ ಸಲ್ಲಿಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಈ ಪರಿಪಾಲನೆ ಇಂದು ಪರಿಶುದ್ಧ ಮನಸ್ಸು ಹೊಂದಿದ ಜನರು ಮಾತ್ರ ಈ ಮೂರ್ತಿಯ ಕೆಳಭಾಗದಿಂದ ಪಾರಾಗುತ್ತಾರೆ ಎಂಬುದು ಇಲ್ಲಿನ ಸಹಸ್ರಾರು ಭಕ್ತರ ನಂಬಿಕೆಯಾಗಿದೆ. ಈ ದೇವಾಲಯದ ಹಿಂಭಾಗದಲ್ಲಿರುವ ಕಟ್ಟಡಗಳು ರಾಜರ ಕಾಲಾವಧಿಯಲ್ಲಿ ನಿರ್ಮಾಣಗೊಂಡ ಕಟ್ಟಡಗಳಾಗಿವೆ. ಅಂದು ರಾಜನ ಭೇಟಿಗೆ ಬರುವ ಅತಿಥಿಗಳ ವಾಸ್ತವ್ಯಕ್ಕೆ ಈ ಕಟ್ಟಡಗಳನ್ನು ಬಳಸುತ್ತಿದ್ದರು ಎಂದು ಹೇಳಲಾಗುತ್ತದೆ. ಮುಂದೆ ಭಾರತದ ಸ್ವಾತಂತ್ರ್ಯದ ನಂತರ Jamakhandi ಭಾಗಕ್ಕೆ ಬರುವ ಗಣ್ಯರ, ರಾಜಕಾರಣಿಗಳ ವಾಸ್ತವ್ಯಕ್ಕೆ ಬಳಸಲಾಗುತ್ತಿತ್ತು. ಸದ್ಯ ಈ ಕಟ್ಟಡಗಳು ಇಂದು ಶಾಲಾ ಮಕ್ಕಳ ವಿದ್ಯಾರ್ಜನೆಗಾಗಿ ಬದಲಾಗಿವೆ.
ಇನ್ನೂ ಸಾಕಷ್ಟು ಇತಿಹಾಸ ಹೊಂದಿದ Jamakhandi ಯು ಉತ್ತರ ಕರ್ನಾಟಕದಲ್ಲಿಯೇ ಮೊದಲು ವಿದ್ಯುತ್ ಶಕ್ತಿ ಪಡೆದ ನಗರವಾಗಿದೆ. 1936ರಲ್ಲಿ ನಾಟಕ, ನೃತ್ಯ, ಸಂಗೀತ ಕಾರ್ಯಕ್ರಮಗಳಿಗಾಗಿ ಶಂಕರರಾವ್ ಪಟವರ್ಧನರು ನಿರ್ಮಿಸಿದ ಸುವರ್ಣ ಮಂದಿರ ಕಲಾಮಂಟಪವು 1943ರಲ್ಲಿ ಚಲನಚಿತ್ರ ಮಂದಿರವಾಗಿ ಇಂದಿಗೂ ಸಹ ತನ್ನ ಸೇವೆ ಸಲ್ಲಿಸುತ್ತಿದೆ. ದೇಶದ 5ನೇ ಉಪರಾಷ್ಟ್ರಪತಿಯಾಗಿ, 8ನೇ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದ ಬಸಪ್ಪ ದಾನಪ್ಪ ಜತ್ತಿ, BD ಜತ್ತಿಯವರು ಜನಿಸಿದ್ದು ಇದೇ Jamakhandi ಸಮೀಪದ ಸಾವಳಗಿಯಲ್ಲಿ. ಶಿಕ್ಷಣ ಕ್ಷೇತ್ರಕ್ಕೂ ಹೆಸರುವಾಸಿಯಾದ ಈ Jamakhandi ಯು BLDE ಶಿಕ್ಷಣ ಸಂಸ್ಥೆ, ಬಾಲಕರ ಸರಕಾರಿ ಪರಶುರಾಮ್ ಬಾಹು ಪದವಿ ಪೂರ್ವ ಕಾಲೇಜು, ನವಚೇತನ ಕಂಪ್ಯೂಟರ್ ಶಿಕ್ಷಣ ಸಂಸ್ಥೆ, ಶ್ರೀ ವೆಂಕಟೇಶ್ವರ ಕೈಗಾರಿಕಾ ತರಬೇತಿ ಸಂಸ್ಥೆ, ತುಂಗಳ ವಿಜ್ಞಾನ ವಿದ್ಯಾಲಯಗಳಂತಹ ಹಲವಾರು ಶಿಕ್ಷಣ ಸಂಸ್ಥೆಗಳನ್ನು ಹೊಂದಿದೆ. ತತ್ವಜ್ಞಾನಿ, ವಿದ್ವಾಂಸರಾದ ರಾಮಚಂದ್ರ ದತ್ತಾತ್ರೇಯ ರಾನಡೆಯವರು ಜನಿಸಿದ್ದು ಸಹ ಇದೇ Jamakhandi ಯಲ್ಲಿ. Jamakhandi ಸಮೀಪದ ಹೊನ್ನೂರು ಗ್ರಾಮದ ಖೋಖೋ ತಂಡವು ರಾಷ್ಟ್ರ ಮಟ್ಟದಲ್ಲಿ ಸ್ಪರ್ಧೆ ಮಾಡುವುದರ ಮೂಲಕ Jamakhandi ಯನ್ನು ಪ್ರತಿನಿಧಿಸುತ್ತದೆ. ಇದೇ ಗ್ರಾಮದ ಶ್ರೀಧರ್ ನಿಂಗಪ್ಪ ಸವನೂರ್ ಎಂಬುವರು ಸೈಕ್ಲಿಂಗ್ನಲ್ಲಿ ಮಾಡಿದ ಸಾಧನೆಗಾಗಿ ಕರ್ನಾಟಕ ಸರ್ಕಾರ ಏಕಲವ್ಯ ಪ್ರಶಸ್ತಿ ನೀಡಿ ಗೌರವಿಸಿದೆ. 1977ರಲ್ಲಿ 22ನೇ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ Jamakhandi ಯಲ್ಲಿ ಜರುಗಿತು. ದೇಶದಲ್ಲಿಯೇ ಮೊದಲ ಬಾರಿಗೆ ರೈತರಿಂದ ನಿರ್ಮಾಣಗೊಂಡ ಕೃಷ್ಣಾ ನದಿ ಶ್ರಮಬಿಂದು ಸಾಗರ ಬ್ಯಾರೇಜ್ ಇರುವುದು ಸಹ ಇದೇ Jamakhandi ಯ ಸಮೀಪದಲ್ಲಿ. ಹೀಗೆ ಸಾಂಸ್ಕೃತಿಕವಾಗಿ, ಐತಿಹಾಸಿಕವಾಗಿ, ರಾಜಕೀಯ ಹಿನ್ನೆಲೆ ಹೊಂದಿದ Jamakhandi ಯಲ್ಲಿನ ಪಟವರ್ಧನ ಸಂಸ್ಥಾನದ ಅರಮನೆಯು ಇಂದು ಅನೈತಿಕ ಚಟುವಟಿಕೆಗಳ ತಾಣವಾಗಿ ಬದಲಾಗಿರುವುದು ವಿಪರ್ಯಾಸವೆನಿಸುತ್ತದೆ. ಇದಿಷ್ಟು Jamakhandi ಯಲ್ಲಿ ಆಳ್ವಿಕೆ ನಡೆಸಿದ ಪಟವರ್ಧನ ಸಂಸ್ಥಾನದ ಇತಿಹಾಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.